ಕದ್ರಿ ಪಾರ್ಕ್ಲ ಯೋಲೆ ಫ್ಲವರ್ ಶೋಕ್ ಪೋಯ್ತಿಂದೆ. ಆದ್ರೆ ಅವರು ವಿಡಿಯೋ ಕ್ಲಿಪ್ ನಿಗಳ್ಟಿಗೆ ಇಟ್ಟರೆ ಇದೆಲ್ಲ ನಾನು ಶೇರ್ ಹಾಕಿರ ನೋಕೋರು. ಮಸ್ತ್ ಸೂಪರ್ ಐತಿ ಇಂತ, ನೋಕೋಗಿ ಖುಷಿ ಇಂತ. ಅದೇ ಪೋಲೆ ಇದು ರಿಪಬ್ಲಿಕ್ ಡೇ ಕನ್ಕಲ ಹಾಕಿದ್ ನೋಕೋರು. ಎಲ್ಲ ಫ್ಲವರ್ಸ್ ಎಲ್ಲ ಇಟ್ ಬೆಚ್ಚಿತ್ತು ಹಾಕಿರಾರು, ಮಸ್ತ್ ಚಂದ ಕಂಡೋ ಇಂತ. ಅದೇ ಪೋಲೆ ನಿಂಗೆ ಕುಡಿಗೆ ಹೋಗಿಂದೆಂಗು ಇಂಡು ಲಾಸ್ಟ್ ಡೇ ಉಡೆಗ್ ಟ್ವೆಂಟಿ ತರ್ಡ್ ಸ್ಟಾರ್ಟ್ ಆಯಿರು, ಟ್ವೆಂಟಿ ಸಿಕ್ಸ್ ಇಂಡು ಇಂಡಿಗೆ ಲಾಸ್ಟ್ ಅವರು. ತೈರೆ ಚೊಮ್ಮೆ ಇಷ್ಟ ಆಕ್ರಂಗ ಗಾರ್ಡನಿಂಗ್ல ಇಂಟ್ರೆಸ್ಟ್ ಉಳ್ಳಂಗ ಅಂತೂ ಒತೇ ஒரு ತೈ ನಿಂಗ ಬಿಟ್ಟು ಪೋವಲ್ಲ, ಅತ್ರ ಇಷ್ಟ ನಿಂಕ್ ನಲ್ಲ ನಲ್ಲ ಪ್ಲ್ಯಾಂಟ್ಸ್ ಎಲ್ಲ ಇಂತು.
एक सेकंड। आदिवासी हर्बल हेयर ऑयल से बात कर रहे हैं, मैसूर कर्नाटक पक्षी राजपुरा से। आपको बालों का तेल ऑर्डर करना क्या रहा है तो इसमें पूरा इस वेबसाइट का मेरा नंबर रहेगा, कॉल करो। आप कोरियर से ऑर्डर कर लो सर, कोरियर में आपको तेल कैश ऑन डिलीवरी से मिल जाएगा सर आपको। धन्यवाद।
नंबर देख लो, नंबर देख लो, जूम करके नंबर दिखाओ, यही है।
അതേപോലെ ഇവിടെ ഹക്കി പിക്കി ഹെയർ ഓയിൽ ഉണ്ടല്ലോ, ഇത് എല്ലാവർക്കും ഗുಂತುಂಡು. ನಾನು ಸ್ಪೆಷಲ್ ಚೊಲ್ಲೋರುಂಟು ಎಂದು ಇಲ್ಲ, ಬಟ್ ಇದನ್ನ ಯೂಸ್ ಹಾಕಿದ್ದು ಗುಂತಿಲ್ಲ, ನಾನು ಎಡ್ತುತ್ತು ಇಲ್ಲ, ನಾನು ಯೂಸ್ ಹಾಕಿತ್ತಿಲ್ಲ. ಬಟ್ ಆರಗ ಹಿಂಗೋ ನಿಂಗೆಲ್ಲ ಫ್ಯಾಮಿಲಿ ಎಡ್ತಿರಾರು ಯೂಸ್ ಹಾಕಿರಾರು ಹೆಂಗೆ ನಿಂಗೆ ಇದ್ರ ಪರ್ಚೇಸ್ ಹಾಕ ಅಲ್ಲಂಟ ಹೆಂಗೆ ಪರ್ಚೇಸ್ ಹಾಕ ನಂಬರ್ ಅಂತಂದ್ರಾರು ಅದ್ರಲ್ಲಿ ನಿಂಗೆ ಆನ್ಲೈನ್ ಆರ್ಡ್ರ್ ಹಾಕಿ ಹೆಂಗಾಯ್ತು.
ये तेल लगाने से बाल अच्छा आएगा, बाल हमारा जैसे बाल रहेगा आपका।
ಬಟ್ ನಕ್ಕು ಇದ್ರ ಐಡಿಯಾ ಇಲ್ಲ, ಇದು ವರ್ಕ್ ಅವರ ಇಲ್ಲ ನಂಗೆ ಗೊತ್ತಿಲ್ಲ, ನಾನು ಯೂಸ್ ಹಾಕಿತ್ತು ಇಲ್ಲ.
ಗಾಂಧಾರಿ ಮೆಣಸು, ಬರ್ಡ್ಸ್ I chilli ice cream.
ನಮಸ್ತೆ, ಆ, ನಾವು ಇಳಂತಿಲ ಗ್ರಾಮ, ಬೆಳ್ತಂಗಡಿ ತಾಲೂಕು ಇಳಂತಿಲ ಗ್ರಾಮದಿಂದ ಬಂದಿದ್ದೇವೆ. ಆ, ನಮ್ಮದು ಕೈಲಾರ್ ನೈಸರ್ಗಿಕ ಐಸ್ ಕ್ರೀಮ್ ಅಂತೇಳಿ. ಆ, ನಾವು ಬೊಂಡ, ಹಲಸಿನ ಹಣ್ಣು, ಮಾವಿನ ಹಣ್ಣು, ಅಡಿಕೆ, ಗಾಂಧಾರಿ ಮೆಣಸು, ನೇರಳೆ ಹಣ್ಣು, ಈ ತರ ಆ, ಬೇರೆ ಬೇರೆ ನಮ್ಮ ಲೋಕಲ್ ಫ್ರೂಟ್ಸ್ ಇದ್ದು ನಾವು ಐಸ್ ಕ್ರೀಮ್ ಅನ್ನ ಮಾಡ್ತಾ ಇದ್ದೇವೆ. ಜೆಲಾಟೋ ಬೇಸಿಸ್ ಅಲ್ಲಿ ಮಾಡ್ತಾ ಇದ್ದೇವೆ ನಾವು ಐಸ್ ಐಸ್ ಕ್ರೀಮ್ ಅನ್ನ. ನೈಸರ್ಗಿಕವಾಗಿ ಯಾವುದೇ ಕೆಮಿಕಲ್ ಕಲರ್ ಇಲ್ಲದೆ, ಕಲರ್ ಆಗಲಿ ಮತ್ತೆ ಪ್ರಿಸರ್ವೇಟಿವ್ ಆಗಲಿ ಯಾವುದೇ ಹಾಕದೆ ಮಾಡುವಂತ ಐಸ್ ಕ್ರೀಮ್ ಅನ್ನು ನಾವು ತಯಾರು ಮಾಡ್ತಾ ಇದ್ದೇವೆ.
ನೆಕ್ಸ್ಟ್ ಈ ಐಸ್ ಕ್ರೀಮ್ ನೊಕ್ಕ್ಯಾರಲ್ಲಿ ಅದು ಅದೇ ಪೋಲೆ ನಲ್ಲ ಅಡ್ಡಿಪೊಲಿ ಟೇಸ್ಟ್ ಇಂತು, ನ್ಯಾಚುರಲ್ ಐತು. ನಂಗೆ ಹೆಂಗೆ ಔಟ್ಲೆಲ್ಲ ಹಾಕೋಣ ನೋಕೋರು ಸೇಮ್ ಅದೇ ಟೇಸ್ಟ್ ಕಿಟ್ಟಿ ಇಂತು. ಈ ஒரு ಆರ್ಟಿಫಿಷಿಯಲ್ ಕಲರ್ ಆವಟ್ಟೆ ಎಂದು ಮಿಟ್ಟತ್ಲ ನಲ್ಲ ಟೇಸ್ಟಿ ಐತಿಂತು. ನಿಂಗೆ ಬೇನುಂಟ ಹೆಂಗೆ ನಿಂಗೆ ಎಡ್ಕ. ಅದೇ ಪೋಲೆ ನೆಕ್ಸ್ಟ್ ಕೂಡ ಎಲ್ಲ ನಮ್ತೆ ಮುನ್ನೋಲ್ತೆ ಈ ಹಳ್ಳಿ ಸ್ಟೈಲೆಲ್ಲ, ಹಳ್ಳಿ ಲೈಫ್ ಸ್ಟೈಲೆಲ್ಲ ಕಿಟ್ರ ಐಟಮ್ಸ್ ಎಲ್ಲ ಇಂತು. ಪಿನ್ನೆ ಪ್ಲ್ಯಾಂಟ್ಸ್ ಈ ಸೀಡ್ಸ್ ಎಲ್ಲ ಇಟ್ಟು ನಂಗೆ ಸೀಡ್ಸ್ ಜರ್ಮಿನೇಟ್ ಆಕಿತ್ತು ಚಿರಿಯ ತೈ ಹಾಕ್ರ ನೋಕೋರು ಅದು ಮೂಡೆ ಇಂತ ಅದನ್ನು ಸೇಲ್ ಹಾಕಿ ಉಂಟಿನ್ನಾರು. ನಿಂಗೆ ಬೇನುಂಟ ಹೆಂಗೆ ನಿಂಗೆ ಎಡ್ಕ ಉಡೆ ಪೋಯ್ತು ನಿಂಗೆ ಪರ್ಚೇಸ್ ಹಾಕೋ ನೋಕೋರು ಎಲ್ಲ ಟೈಪ್ಸು ಇಂತು. ನಿಂಗೆ ಬೇನುಂಟ ಹೆಂಗೆ ನಿಂಗೆ ಪೋಯ್ತು ಪರ್ಚೇಸ್ ಹಾಕೋರು. ಇದ್ರ ರೇಟೆಲ್ಲ ನಂಗೆ ಕರೆಕ್ಟ್ ಐತು ಗುಂತಿಲ್ಲ. ನಿಂಗೆ ಅದ್ಲಿ ಇಂಟ್ರೆಸ್ಟ್ ಇನ್ನು ಹೆಂಗೆ ಬೇನುಂಟ ಹೆಂಗೆ ನಿಂಗೆ ಓಡಿಗೆ ಪೋಯ್ತು ಎಡ್ಕ. ನೆಕ್ಸ್ಟ್ ಅದೇ ಪೋಲೆ ಫ್ಲವರ್ಸ್ ಎಲ್ಲ ನೋಕೋರು, ನೋಕೋಗೆ ಸೂಪರ್ ಐತ್ ಕಂಡೋ ಇಂತು. ಅದೇ ಪೋಲೆ ನೋಕೋರು ಅವತ್ತಿಗೆ ಬೇನ ಎಲ್ಲ ಐಟಮ್ಸ್ ಕೂಡ ಇಂತು.
ಪಿನ್ನ ವೆರೈಟಿ ವೆರೈಟಿ ಆಯ ಪಿಕಲ್ಸು ಇಂತು. ಫ್ಲವರ್ ಶೋಗ್ ಬಿಚ್ಚಿದ್ದು ಫ್ಲವರ್ಸ್ ಎಲ್ಲ ಸೂಪರ್ ಐತ್ ಕಂಡೋಯಿಂತು. ನಿಂಕ್ ಪ್ಲಾಂಟ್ಸ್ ಎಲ್ಲ ಬೇನುಂಟೈಂಗ್ ನಿಂಗ ಇಂಡೆ ಪೋರು. ಇಂಡು ಲಾಸ್ಟ್ ಡೇ. ಇದು ಚಿರ್ ಚಿರಿಯ ತೈ, ನಿಂಗೆ ಒರೊರು ತೈ ಬೇನುಂಟೈಂಗ್ ಅಂಗನೆ ತಂದುಂಟಿನ್ನಾರು. ಎಂದ್ರೇಡ್ ತೈ ಎಲ್ಲ ಉಂಡುಂಟು. ಇದ್ರಲ್ಲಿ ನೋಕೋರುಡೆ ಒಂದೊಂದೇ ಮೆನ್ಷನ್ ಹಾಕಿದ್ ಬೆಚ್ಚಿಡಾರು. ನಿಂಗೆ ಸ್ಕ್ರೀನ್ಲ್ ಕಾಂಡಲ್ಲೇ ನಿಂಗ ನೋಕ. ಹಳ್ಳಿ ಲೈಫ್ ಸ್ಟೈಲ್ ಇಕ್ರ ಪೊಲೆಮೆ ಅದು ஒரு ಫೀಲ್ ಬಂದೋಯಿಂತು ಉಡೆಗ್ ಪೋಯಪ್ಪ. ಸೂಪರ್ ಐತಿ ಅಂತೆಲ್ಲ ನೋಕೋರು. ವೆರೈಟಿ ವೆರೈಟಿ ಪ್ಲಾಂಟ್ಸ್ ಎಲ್ಲ ಇಂತು. ಆರ್ಟಿಫಿಷಿಯಲ್ ಎಲ್ಲ ಯೂಸ್ ಆಕ್ರ ಕಾನ ಹೆಂಗಂತೆ ನಂಗೆ ಒರಿಜಿನಲ್ ಪ್ಲಾಂಟ್ಸ್ ಎಲ್ಲ ಇಡ್ತಂಗೆ ಅಲ್ಲಿ ಹೆಲ್ದಿಮ್ ಕೂಡ. ಅದೇ ಪೋಲೆ ಮಸ್ತ್ ಆಲು ಮಿನ್ನಾರೂಡೆ. ನಕ್ಕು ವೀಡಿಯೋಕ್ಕೂ ಹತ್ರ ಕಂಫರ್ಟೇಬಲ್ ಇಲ್ಲ ಅಂತ ಅದಕ್ಕೈತು ನನ್ನ ಮೋಂಡೆ ಕೈಲಿ ವೀಡಿಯೋ ಹಾಕ್ಬಾಟಿರ. ಪ್ಲೀಸ್ ಎಲ್ಲರೂ ಮೆದ್ರೆ ನೋಕಿತ್ತು ಸಪೋರ್ಟ್ ಹಾಕೋರು. ಅದೇ ಪೋಲೆ ನಂಗಳ ಚಾನಲ್ ಫಸ್ಟ್ ಟೈಮ್ ಕಾಂಡಂಗ ಅಂಟಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಹಾಕೋರು. ಅದೇ ಪೋಲೆ ನಿಂಗಳ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕೋರು. ಉನ್ನೋಕೋರು ಗಿವರ್ ಲೈನ್ಲು ಉಂಡಲ್ಲಿ ಎಲ್ಲ ಕ್ರಿಯೇಟಿವಿಟಿ ಹಾಕಿ ತಿನ್ನಾರು. ಚೊನ್ನೆಂಗ್ ಇಂಡು ರಿಪಬ್ಲಿಕ್ ಡೇ ಅಲ್ಲಿ ಆಯಸಬುಲ ಫ್ರೀಡಮ್ ಫೈಟರ್ಸ್ ಎಲ್ಲ ಪಿಕ್ಚರ್ ಬುಡ್ಪಾಟಿ ತಿನ್ನಾರು. ಅದು ಹೆಂಗ ಹೆಂಗನೆ ಉಂಡು ನಾ ಕಾಟ್ರೆ ನಿಂಕ್. ಫಸ್ಟಿಗೆ ನಿಂಗೆ ಊಡ್ರವರು ಜಲಕ್ ನೋಕೋರು ಫುಲ್ ಐತು ಕಾಟಿಯೋಲ್ಲ. ಆ ಫ್ಲವರ್ಸ್ ಕಾಣುಂಬ ಖುಷಿ ಅವರಲ್ಲಿ. ಪ್ಲ್ಯಾಂಟ್ಸ್ ಲವರ್ಸ್ಗಂತೂ ಇದಂತೂ ಮಸ್ತ್ ಇಷ್ಟ ಅವರು. ನೋಕೋರು ಇದ್ರಲ್ಲಿ ಡೇಟು ಮೆನ್ಷನ್ ಹಾಕಿರಾರು. ವೆರೈಟಿ ವೆರೈಟಿ ಪಿಕಲ್ಸು ಉಂಡು. ಅದೇ ಪೋಲೆ ನಿಂಕ್ ಫ್ರೆಶ್ ಆಯ ತೇನ್ ಬಂಡಲ್ಲಿ ಅದಮ್ ಕಿಟ್ರು. ಎಲ್ಲ ಹೋಮ್ ಮೇಡ್ ಐಟಮ್ಸ್ ಇದೆಲ್ಲ. ನ್ಯಾಚುರಲ್ ಐಟಮ್ಸ್, ನ್ಯಾಚುರಲ್ ಪ್ರಾಡಕ್ಟ್ಸ್ ಇಷ್ಟ ಆಕ್ರಂಕಂತೂ ಬೆಸ್ಟ್ ಪ್ಲೇಸ್ ಉಂಟೆ ಚೊಲ್ಲ. ಪ್ಲೀಸ್ ஒரு ಕೂಡೆಗಿಂಡು ನೀವು ವಿಸಿಟ್ ಹಾಕೋರು. ನೈಟ್ ಲೇಟ್ ತೋಲು ಇಕ್ರಾರೂಡೆ. ನಂಗೆ ಊರ್ತೆ ಬರ್ಂಬೊತ್ತುಗು ಸಮಥಿಂಗ್ ಏಯ್ಟ್ ತರ್ಟಿ ಎಂದ ಇಂತು. ನೋಕೋರು ಇದೆಲ್ಲ ಗೊಂಡೆ ಪೂರ ತೈ. ಈ ಪ್ಲ್ಯಾಂಟ್ಸು ಎಲ್ಲ ಸೇಲ್ಗೆ ಬೆಚ್ಚಿ ತಿನ್ನಾರು. ಅದೇ ಪೋಲೆ ಮಕ್ಕಳ ಕಲಿಕ್ರೆ ಏರಿಯಂ ಸೂಪರ್ ಐತ್ ಕಂಡೋಯಿಂತು. ನೋಕೋರು ಏದೆಲ್ಲ ಪ್ಲ್ಯಾಂಟ್ಸ್ ಉಂಟು ಅದ್ರ ನೇಮು ಮೆನ್ಷನ್ ಹಾಕಿರಾರು.
ಊಡ್ ನೋಕೋರು ಇದೆಲ್ಲ ಮುನೋಲ್ತೆ ನಂಗೆ ಕೋಕೋಟ್ ಅಲ್ಲಿಂಗ ಅಡಿಕೆ ಇದೆಲ್ಲ ಕಿಟ್ಟಿಯೋ ಇಂತಲ್ಲಿ. ಮುನೋಲ್ತೆ ನಂಗೆಲ್ಲ ಹಳ್ಳಿ ಲೈಫ್ ಸ್ಟೈಲ್ ಕಿಟ್ಟಿಯೋ ಒಳ್ಳೆ ಎಲ್ಲ ಐಟಮ್ಸ್ ಬಿಚ್ಚಿರಾರು. ಅದೇ ಪೋಲೆ ಉಡು ನೋಕೋರು ಪ್ಲಾಂಟ್ಸ್ ಎಲ್ಲ ಪರ್ಚೇಸ್ ಹಾಕಿ ಉಲ್ಲಾರು. ಎಲ್ಲ ವೆರೈಟಿ ವೆರೈಟಿ ಪ್ಲಾಂಟ್ಸು ಕಿಟ್ರು ನಿಂಕ್. ಇದ್ರ ರೇಟು ಇದ್ಲೇ ಮೆನ್ಷನ್ ಹಾಕಿತ್ತುಂಡು. ನಿಂಗೆ ಸಾಂಬ್ರಾಣಿ ಸಂಬರ ಬಲ್ಲಿರ ತೈಯಲ್ಲ ಉಂಡಲ್ಲಿ ಅದು ಸೇಲ್ ಹಾಕಿ ಉಂಟುಲ್ಲಾರು. ಈ ಫ್ಲವರ್ಸ್ ಎಲ್ಲ ಕಾಣುವುದು ಬುಟ್ಟು ಬರೋಗೆ ಮನ್ಸವಲ್ಲ ಅತ್ತರವ್ರು ಇಷ್ಟ ಎಂತೋಡೆ ನಿಕ್ಕೋಗು. ಇದೆಲ್ಲ ನೋಕೋರು ಸೀಡ್ಸ್ ಇಟ್ಟಿತ್ತು ಜರ್ಮಿನೇಟ್ ಹಾಕಿ ಚಿರಿ ಚಿರಿಯ ತೈಯೆಲ್ಲ ಇದು ಸೇಲ್ಗೆ ಬಿಚ್ಚದು. ಅದನ್ನ ಫ್ಲವರ್ಸ್ ಎಲ್ಲ ಯೂಸ್ ಹಾಕಿತ್ತು ನೋಕೋರು ಹೆಂಗೆಲ್ಲ ಕ್ರಿಯೇಟಿವ್ ಹಾಕಿರಾರಂಟು. ಫ್ಲವರ್ ಶೋ ಆಯ್ಸಬಲು ಎಲ್ಲ ಟೈಪ್ ಎಲ್ಲ ನಮ್ತೆ ಕ್ರಿಯೇಟಿವ್ ಫ್ಲವರ್ಸ್ ಯೂಸ್ ಹಾಕಿತ್ತು ಹಾಕಿರಾರು. ನೋಕೋರು ನಿಂಗೆ ಪ್ಲಾಂಟ್ಸ್ ಐಟಮ್ಸು ಕಿಟ್ಟಿಯೋ ಉಂಡು. ಪಾಟ್ಸ್ ಎಲ್ಲ ಬಂಡಲ್ಲಿ ಚೆರಿ ಚೆರಿಯದು ಬೆಲಿಯದು ಎಲ್ಲ ಟೈಪ್ಸ್ರು ಪಾಟ್ಸ್ ಕೂಡ ಕಿಟ್ರು ನಿಂಕ್. ಉಡ್ ನೋಕೋರು ಇದು ತೇನಿಪ್ಪೆ. ಇದು ಹೆಂಗನೆ ತೇನ್ ಕಲೆಕ್ಟ್ ಹಾಕ್ರಿಂಟು ಅದ್ರ ഒരു ಶೋ ಬೆಚ್ಚಿರಾರಕ್ ನೋಕೋಗೈತು. ಇದೇ ಲೈನ್ல ನೋಕೋರು ಬೇರೆ ಬೇರೆ ನಮ್ತೆ ಅಡಿಕೆ ಪಿನ್ನೆ ಬೆತ್ತಲ ಅದೇ ಪೋಲೆ ಡ್ರೈ ಜಿಂಜರ್ ಬಣ್ಣ ನೋಕೋರು ಅದರೆಲ್ಲ ಏನೆ ಶೋ ಹಾಕಿತ್ತು ಬೆಚ್ಚಿರಾರೆಲ್ಲ ನೋಕೋಗೈತು. ಪಿನ್ನೆ ಮುನ್ನೋಲ್ತೆ ವೆಜಿಟೇಬಲ್ಸ್ ಎಲ್ಲ ಬಂಡಲ್ಲಿ ಅದ್ರ ಪಿನ್ನೆ ಬಚ್ಚಂಕಾಯಿಲು ನಲ್ಲ ನಲ್ಲ ಕ್ರಿಯೇಟಿವ್ ಆಗಿ ಬೆಚ್ಚಿರಾರು ನೋಕೋರು. ಸೂಪರ್ ಐತು ಕಾಣಿದೆಲ್ಲ. ಅದೇ ಪೋಲೆ ನೋಕೋರು ಕೂಡ ಫ್ರೀಡಮ್ ಫೈಟರ್ಸ್ ಟೈಮ್ ಪಿಕ್ಚರ್ ಎಲ್ಲ ಬುಡ್ಪಾಟ್ರಾರು. ಕೂಡ ಸುಭಾಷ್ ಚಂದ್ರ ಬೋಸ್ ಅವಟ್ಟು ಗಾಂಧೀಜಿ ಎಲ್ಲಾರದು ಬುಡ್ಪಾಟಿ ಬೆಚ್ಚಿರಾರು. ಚಂದ ಕಂಡೋ ಇಂತ ನೋಕೋಗು. ಇದೆಲ್ಲ ಅವರು ಯುನೀಕ್ ಐತು ಕ್ರಿಯೇಟ್ ಆಕಿರಾರು. ಸೂಪರ್ ಐತು ಕಂಡೋ ಇಂತ. ಇಂಕೆಲ್ಲ ಹಿಂಗಂತ ಇಲ್ಲೆಲ್ಲ ಇಂಟ್ರೆಸ್ಟ್ ಉಂಡುಂಟಾಯಂಗ್ ಪ್ಲೀಸ್ ಉರ್ಕ ಇಂಡಿ ವಿಸಿಟ್ ಹಾಕೋರು. ಅದೇ ಪೋಲೆ ಕೂಡ ಫ್ರೂಟ್ಸು ವೆರೈಟಿ ವೆರೈಟಿ ಇಂತು. ಪ್ಯಾಷನ್ ಫ್ರೂಟ್ ಅವಟ್ಟು ಅಲ್ಲಿಂಗ್ ಮಿಲ್ಕ್ ಫ್ರೂಟು ಪಿನ್ನೆ ಲಕ್ಷ್ಮಣ್ ಫ್ರೂಟು ರಾಮ್ ಫ್ರೂಟು ಎಲ್ಲೋ ಇಂತು.
ನೆಕ್ಸ್ಟ್ ಬದಲೆ ನಾನು ಕೂಡ ಪ್ಲಾಂಟ್ಸ್ ಏರಿಯಾತಕ್ಕೆ ಬಂದರೆ ನೋಕರುಡೆ ಚಿರ್ ಚಿರಿಯ ತೈ ಸೇಲ್ ಹಾಕಿ ಉಂಟು ಉಲ್ಲಾರ್ ಕಾಂಡಲ್ಲಿ. ಇದಕ್ಕೆಲ್ಲ ರೇಟ್ ಎತ್ತರ ನಾನು ಕೇಟಿತ್ಲೆ, ಬಟ್ ನಿಂಗೆ ಪೋಯ್ ಉಂಟು ಕಂಡೆಂಗು ನಿಂಗೆ ಕೇಟತ್ ಪರ್ಚೇಸ್ ಹಾಕ. ನೋಕರು ತುಳಸಿ ತೈ ಉಂಡು. ಇಂಡತಿ ಈ ವಿಡಿಯೋ ನಿಂಗೆ ಚೊಮ್ಮೆಮೆ ಇಷ್ಟ ನೆರಿக்கிறேன். ಇಷ್ಟ ಹೆಂಗೆ ಪ್ಲೀಸ್ ஒரு ಲೈಕ್ ಹಾಕೋರು, ಅದೇ ಪೋಲೆ ನಿಂಗೆಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕೋರು. ನಿಂಗೆ ಕೂಡೆಗೆ ಹೋಗಿ ಇಂಟ್ರೆಸ್ಟ್ ಉಂಟು ಪ್ಲೀಸ್ ಇಂಡೇ ವಿಸಿಟ್ ಹಾಕೋರು. ಇಂಡೆ ಲಾಸ್ಟ್ ಡೇ.